Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವಾಗ ಮದುವೆಗೆ ರೆಡಿಯಾಗಿ ಹೊರಟಿದ್ದೀನಿ. ಸೊ ನಿನ್ನೆ ನಾನು ಮೆಹಂದಿ ತೋರ್ಸೋಕ್ಕಾಗಿಲ್ಲ, ನೋಡಿ ಕೆಂಪಗಾಗಿದೆ, ಸಿಕ್ಕಾಪಟ್ಟೆ ಕಲರ್ ಬಂದಿದೆ ಮೆಹಂದಿದು. ಸೊ ಇವಾಗ ರೆಡಿ ಆಗಿಬಿಟ್ಟು ಚೌಟ್ರಿಗೆ ಹೋಗ್ತಾ ಇದ್ದೀನಿ. ಸೊ ಮುಹೂರ್ತ ಇವಾಗ ಸ್ಟಾರ್ಟ್ ಆಗುತ್ತೆ. ಬನ್ನಿ, ಹೇಗೆ ನಮ್ಮ ಕಡೆ ಮುಹೂರ್ತ ಮದುವೆ ಮಾಡ್ತಾರೆ ಅಂತ ತೋರಿಸ್ತೀನಿ. ಅರಿಶಿನ ಶಾಸ್ತ್ರ ಬೆಳಗ್ಗೆನೆ ಬಂದು ಅರಿಶಿನ ಶಾಸ್ತ್ರ ಮುಗಿಸ್ಕೊಂಡು ಮನೆಗೆ ಹೋಗಿ ಮತ್ತೆ ನಾವು ಮುಹೂರ್ತಕ್ಕೆ ರೆಡಿಯಾಗಿ ಬರೋ ತನಕ ಆವಾಗಲೇ ಮುಹೂರ್ತಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರು. ಸೊ ನಾವು ಒಂದು ಸ್ವಲ್ಪ ಲೇಟ್ ಆದ್ರೂ ಕಾಲ್ಗಳ ಮೇಲೆ ಕಾಲ್ ಬರ್ತಾಯಿದ್ವು, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಹೇಳಿ. ಸೊ ಇನ್ನೇನು ಬಂದೇ ಬಿಟ್ವಿ ಅಂತ ಹೇಳಿ ಬಂದ್ವಿ. ಸೊ ಬಂದ ತಕ್ಷಣವೇ ನಮಗೆ ಅಕ್ಷತೆ ಎಲ್ಲ ಕೊಟ್ಟರು. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ನನ್ನ ಫೋನಿಂದ ನಾನು ವೀಡಿಯೋ ಮಾಡ್ತಾಯಿದ್ದೆ, ವೀಡಿಯೋದಲ್ಲಿ ಫುಲ್ ಆಗಿಬಿಟ್ಟು ವೀಡಿಯೋನೇ ಆಗ್ತಾಯಿರಲಿಲ್ಲ. ಸೊ ಅಣ್ಣವ್ರ ಫೋನು, ಅದಕ್ಕೆ ಯಾರ್ಯಾರ ಫೋನ್ ಸಿಕ್ಕಿದ್ದೋ ಎಲ್ಲರ ಫೋನಲ್ಲೂ ನಾನು ವೀಡಿಯೋ ಮಾಡಿಕೊಂಡೆ. ಬಟ್ ಕೆಲವೊಂದು ನಾನು ತೊಗೊಂಡಿದ್ದೀನಿ ಕ್ಲಿಪ್ಪಿಂಗ್ಸು, ಕೆಲವೊಂದು ಸಿಕ್ಕೇ ಇಲ್ಲ. ಇನ್ನೂ ತುಂಬ ವೀಡಿಯೋಸು ಮಾಡ್ಕೊಂಡಿದ್ದೆ. ಸೊ ಮದುವೆದೆ ಅದೆಲ್ಲ ಮಿಸ್ ಆಗಿದ್ದಾವೆ. ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ಸೊ ನನ್ನ ಫೋನಲ್ಲಿ ಫುಲ್ಲು ವೀಡಿಯೋಸ್ ಎಲ್ಲ ತುಂಬ್ಕೊಂಡ್ಬಿಟ್ಟಿದ್ವು. ಯಾವುದು ನಾನು ಅಂದರೆ ಟ್ರಿಪ್ಪೆಲ್ಲ ಹೋಗಿ ಬಂದಿದ್ನಲ್ಲ, ಸೊ ಫುಲ್ ಆಗಿಬಿಟ್ಟು ವೀಡಿಯೋ ಆಗ್ತಾನೆ ಇರಲಿಲ್ಲ. ಸೊ ಒಳ್ಳೆ ಟೈಮಲ್ಲಿ ನನ್ನ ಫೋನು ಅಲ್ಲಿ ಕುತ್ಕೊಂಡು ನನಗೆ ಡಿಲೀಟ್ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ. ಯಾಕಂದರೆ ಮದುವೆ ನಡೀತಾ ಇದೆ, ಎಲ್ಲರೂ ಒಂದು ಕಡೆ ಸೇರಿದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಮದುವೆ ಟೈಮಲ್ಲಿ ಹಿಂಗಾಯ್ತಲ್ಲಪ್ಪ ಅಂತ ಹೇಳಿ ಬೇಜಾರಾಯಿತು. ನಾನು ವೀಡಿಯೋ ಮಾಡ್ಕೊಂಬಿಡ್ತೀನಿ, ಸಿಕ್ಕಾಪಟ್ಟೆ ವೀಡಿಯೋಸು ಮಾಡ್ಕೊಂಬಿಡ್ತೀನಿ. ಬಟ್ ಆಮೇಲೆ ಅದು ಡಿಲೀಟ್ ನಾನು ಅಪ್ಲೋಡು ಮಾಡಿರ್ತೀನಿ, ಆದರೆ ನನಗೆ ಅದು ಡಿಲೀಟ್ ಮಾಡಬೇಕು ಅಂದರೆ ಒಂಥರ ಏನೋ ಬೇಜಾರಾಗ್ತಾ ಮನಸ್ಸೇ ಬರಲ್ಲ. ನನ್ನ ನೆಗ್ಲಿಸಮಲ್ಲಿ ಫುಲ್ ಲೋಡಾಗಿ ವೀಡಿಯೋನೇ ಆಗ್ತಿರಲಿಲ್ಲ.
अक्षय विचारला ताटपुरच्या अक्षता घेतला.
आलेला अक्षता घालायला आहे.
जरा डिलीट करला होता.
ನೋಡಿದ್ರಲ್ಲ, ನನ್ನ ಕಸಿನ್ಸು, ನಮ್ಮ ಚಿಕ್ಕಮ್ಮ ಫುಲ್ಲು ಎಂಜಾಯ್ ಮಾಡಿದ್ರು. ಹಾಗೆ ನಮ್ಮ ಕಡೆ ಮಗನ ಮದುವೆ ಇದ್ದಾಗ ತಾಯಿ ಮುಹೂರ್ತದ ಟೈಮಲ್ಲಿ ರೂಮಲ್ಲಿರ್ತಾರೆ. ಸೊ ಅವರು ತಾಳಿ ಕಟ್ ಆದಮೇಲೆ ತಾಯಿ ಬಂದು ಸೊ ಮಗ ಮತ್ತು ಸೊಸೆಗೆ ಕನ್ನಡಿಯಲ್ಲಿ ನೋಡಿ ಹಾಲು ಕುಡಿಸೋದು. ಸೊ ಈ ಥರ ಪದ್ಧತಿ ಇರೋದು. ಗಂಡು ಮಕ್ಕಳು ಅಂದರೆ ಗಂಡು ಮಕ್ಕಳು ತಾಯಿ ಮುಹೂರ್ತ ತಾಳಿ ಕಟ್ಟೋದು ನೋಡಲ್ಲ. ಸೊ ಇವಾಗ ನಮ್ಮ ಮಾಮಿಯವರು.
ತಾಳಿ ಕಟ್ಟಾದಮೇಲೆ ಸೊ ಇವಾಗ ಕನ್ನಡಿ, ಸಣ್ಣ ಒಂದು ಕನ್ನಡಿ ತೊಗೊಂಡು ಬಂದು ಕಣ್ಣಿಗೆ ಸ್ವಲ್ಪ ಹಾಲು ಹಚ್ಚಿ, ಬಾಳೆಹಣ್ಣು ಆ್ಯಕ್ಚುಲಿ ತಿನ್ನಿಸ್ತಾರೆ. ಬಾಳೆಹಣ್ಣು ಹಾಲು ತಿನ್ನಿಸಿ ಕುಡಿಸಿ ಸೊ ಅವ್ರಿಗೆ ಮಿರರಲ್ಲಿ ನೋಡ್ತಾರೆ, ಸರಿ ಬಾಳೆಹಣ್ಣು ಬಂತು. ಸೊ ಈ ಥರ ನಮ್ಮ ಕಡೆ ಶಾಸ್ತ್ರ ಇದೆ. ತುಂಬ ಖುಷಿ ಆಯಿತು. ಸೊ ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರು ಮದುವೆ ಆಗ್ತಾಯಿದೆ ಅಂದರೆ ಎಲ್ಲರೂ ಸೇರ್ತೀವಲ್ಲ, ಆ ಖುಷಿ ಅಂತೂ ದುಪ್ಪಟ್ಟಷ್ಟು. ಸೊ ನನ್ನ ಕಸಿನ್ ಅಂತೂ ನನಗಿಂತ ಜಾಸ್ತಿ ಇನ್ನೂ ಎಂಜಾಯ್ ಮಾಡ್ತಾರೆ. ಅವರೆಲ್ಲ ಇದ್ಬಿಟ್ರೆ ಅವರನ್ನೇ ನೋಡ್ತಾ ಇರಬೇಕು ಅನಿಸುತ್ತೆ, ಅಷ್ಟು ಖುಷಿಯಾಗುತ್ತೆ. ಒಬ್ರಿಗೊಬ್ರು ಎಲ್ಲರೂ ಹೊಂದ್ಕೊಂಡು, ಎಲ್ಲರೂ ಒಬ್ರಿಗೊಬ್ರು ಜೊತೆ ಸೇರಿ ಸೇರಿ ತುಂಬ ಚೆನ್ನಾಗಿ ಮಜಾ ಮಾಡ್ತಾರೆ. ತುಂಬ ಖುಷಿಯಾಗುತ್ತೆ ನನಗೆ. ಹಾಗೆ ಮುಹೂರ್ತ ಎಲ್ಲ ಆದಮೇಲೆ ಊಟದೆಲ್ಲ ಊಟ ಎಲ್ಲ ಮಾಡಿಕೊಂಡು ಸೊ ಇವಾಗ ಮನೆಗೆ ಬರ್ ಕರ್ಕೊಂಡು ಬರ್ತೀವಲ್ಲ, ಸೊ ಸೊಸೆಗೆ, ಮಗ ಮತ್ತು ಸೊಸೆಗೆ ಮನೆಗೆ ಕರ್ಕೊಂಬರ್ತೀವಿ. ಸೊ ನೋಡಿ ಬರ್ತಾ ಇದ್ದಾರೆ ಸಂಜೆ, ಅಂದರೆ ಒಳ್ಳೆ ಮುಹೂರ್ತ ನೋಡಿ ಚೌಟ್ರಿಯಿಂದ ನಾವು ಕರ್ಕೊಂಬರ್ತೀವಿ. ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ. ಸೊ ಇದು ಕೂಡ ತುಂಬಾ ಖುಷಿ ಆಯಿತು ನೋಡಿಬಿಟ್ಟು, ತುಂಬಾ ಎಂಜಾಯ್ ಮಾಡಿದ್ವಿ. ಅಂದರೆ ಆಫ್ಟರ್ ಲಾಂಗ್ ಟೈಮ್ ನಾವು ಈ ಥರ ಫ್ಯಾಮಿಲಿಯಲ್ಲಿ ಫುಲ್ಲು ಎಂಗೇಜ್ಮೆಂಟು, ಅರಿಶಿನ ಶಾಸ್ತ್ರ, ಹಲ್ದಿ ಅಂದರೆ ಮದುವೆ, ಮದುವೆ ಆದಮೇಲೆ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ತುಂಬ ಗ್ಯಾಪ್ ಆಗಿತ್ತು. ಸೊ ಮದುವೆಗೆ ಹೋಗ್ತಾಯಿದ್ವಿ ಬರ್ತಾಯಿದ್ವಿ, ಬಟ್ ಫ್ಯಾಮಿಲಿ ಮದುವೆ ಅಂದರೆ ಪ್ರತಿಯೊಂದು ಕ್ಷಣವೂ ಎಂಜಾಯ್ ಮಾಡ್ತಾ ಇರ್ತೀವಿ. ಹಾಗೆ ಇಲ್ಲಿ ಮದುಮಗಳು ಸೊ ಎಲ್ಲ ಕಸ ಗಿಸ ಹೊಡೆದು ಎಲ್ಲ ಅಂಗಣ ಎಲ್ಲ ಒರೆಸಿ ರೆಡಿ ಇತ್ತು. ಮದುಮಗಳು ಬಂದ ತಕ್ಷಣವೇ ರಂಗೋಲಿ ಹಾಕ್ತಾಯಿದ್ದಾಳೆ. ಸೊ ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತಾಯಿದ್ದಾಳೆ, ತುಂಬ ಚೆನ್ನಾಗಿ ಸಾಂಗ್ ಹೇಳ್ತಾಳೆ, ಎಲ್ಲದರಲ್ಲೂ ಜಾಣಿ ಇದ್ದಾಳೆ. ರಂಗೋಲಿ ಹಾಕೋದು ನೋಡಿ ಖುಷಿ ಆಯಿತು. ತುಂಬ ನೀಟಾಗಿ ತುಂಬ ಚೆನ್ನಾಗಿ ಸಣ್ಣ ರಂಗೋಲಿ ಹಾಕು ಅಂತಂದ್ರೂ ಕ್ಲೀನಾಗಿ ರಂಗೋಲಿ ಹಾಕ್ತಾಯಿದ್ಲು. ಹಾಗೆ ಅವರಿಬ್ಬರು ಬರ್ತಾಯಿದ್ದಾರೆ ಅಂತ ಹೇಳಿ ರೋಸ್ ಪೆಟಲ್ಸ್ ಎಲ್ಲ ಇದು ರೋಸ್ ಪೆಟಲ್ಸಿಂದ ಎಲ್ಲ ಅಲಂಕಾರ ಮಾಡಿದರು. ಹಾಗೆ ಫಸ್ಟು ಬರುವಾಗ ಸೊ ಪಾತ್ರೆ ಎಲ್ಲ ಇಡ್ತೀವಿ ನಾವು. ಸೊ ಪಾತ್ರೆ ಎಲ್ಲ ಇಟ್ಟಿದ್ವಿ, ಹೇಗೆ ಏನು ಅಂತ ಹೇಳಿ ಕಂಪ್ಲೀಟಾಗಿ ನೋಡಿ ನಿಮಗೂ ಕೂಡ ಗೊತ್ತಾಗುತ್ತೆ ಹೇಗೆ ನಾವು ಮನೆ ತುಂಬೋ ಶಾಸ್ತ್ರ ಮಾಡ್ತೀವಿ ಅಂತ ಹೇಳಿ. ಸೊ ಮನೆ ಒಳಗೆ ಬರಬೇಕು ಅಂದರೆ ಮುಖ್ಯವಾಗಿ ಹೊಸ್ಲು ಪೂಜೆ ಮಾಡಿ ಬರಬೇಕು. ಸೊ ಹಾಗಾಗಿ ರಂಗೋಲಿ ಎಲ್ಲ ಹಾಕಿ ಅರಿಶಿನ ಕುಂಕುಮ ಅರಿಶಿನ ಕುಂಕುಮ ಎಲ್ಲ ಹೊಸ್ಲಿಗೆ ಹಚ್ಚಿ, ಸೊ ಒಂದು ಸೇರಲ್ಲಿ ಅಕ್ಕಿ ಮತ್ತು ಬೆಲ್ಲ ತುಂಬಿಟ್ಟು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಹೂವೆಲ್ಲ ಮೂಡಿಸಿ ಸೊ ಈ ಥರ ಮಾಡ್ತೀವಿ. ಪ್ರತಿಯೊಬ್ಬರು ಮಾಡ್ತಾರೆ. ಹಾಗೆ ಇಡೀ ಹುಡುಗನ ಅಕ್ಕ ಅಕ್ಕಂದರು ಸೊ ಒಳಗಡೆ ಬರೋಕ್ಕಿಂತ ಮುಂಚೆ ಕೆಲವೊಂದು ಕ್ವಶನ್ಸ್ ಎಲ್ಲ ಕೇಳ್ತಾ ಇರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಅದು ಆ್ಯಕ್ಚುಲಿ ರಿಯಲಾಗಿ ಕೇಳಲಿಕ್ಕೆ, ನೋಡಲಿಕ್ಕೆ. ಸೊ ಅದು ಎಲ್ಲ ಆದಮೇಲೆ ಈ ಥರ ನೋಡಿ ಹೊಸಲು ದಾಟಿ ಬರೋ ಶಾಸ್ತ್ರನ ಮಾಡ್ತಾರೆ. ಹಾಗೆ ಹೊಸ ಪಾತ್ರೆ ಅವರಿಗೆ ಹೆಣ್ಣು ಅಂದರೆ ಹೆಣ್ಣಿನ ಕಡೆಯವರೆಲ್ಲ ಕೊಟ್ಟಿರ್ತಾರಲ್ಲ, ಅದು ಜೋರಾಗಿ ಬೀಸ್ಕೊಂಡು ಬರಬೇಕಂತೆ, ಶಬ್ದ ಡಳ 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 ಅಂತ ಅನ್ ಅನ್ಬೇಕು ಅಂತ ಅಂತಾರೆ. ಸೊ ಅದನ್ನು ದಾಟ್ಕೊಂಡು ಬಂದು ಇಲ್ಲಿ ಕೆಂಪು ನೀರು ಮಾಡಿ ಇಟ್ಟಿದ್ರು. ಸೊ ಹಾಗೆ ವೈಟ್ ಬಟ್ಟೆ ಇಟ್ಟಿದ್ರು. ಅಲ್ಲಿ ಅವಳು ಹೆಜ್ಜೆ ಗುರುತನ್ನು ಇಟ್ಟು ಸೀದಾ ದೇ ದೇವ್ರ ಮನೆಗೆ ಹೋಗಿ ನಮಸ್ಕಾರ. ಅಲ್ಲಿ ಕೂಡ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಅರಿಶಿನ ಕುಂಕುಮ ಹಚ್ಚಿ, ಸೊ ಅರಿಶಿನ ಕುಂಕುಮ ಹಚ್ಚಿ ಊದಿನ ಕಡ್ಡಿ ಬೆಳಗಿ ದೀಪ ಹಚ್ತಾರೆ. ಸೊ ಇಲ್ಲಿಗೆ ಇಲ್ಲಿಗೆ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಆಯಿತು. ಮದುಮಕ್ಕಳಿಗೆ ಈ ಥರ ಆಟ ಆಡಿಸ್ತಾರೆ. ಸೊ ನಮ್ಮ ಚಿಕ್ಕಮ್ಮ, ನಮ್ಮಮ್ಮ ಅವರೆಲ್ಲರೂ ಹೇಳ್ತಾಯಿದ್ರು ಆಟ ಆಡಿಸ್ಬೇಕು ಅಂತ ಹೇಳಿ. ಸರಿ ಆಯಿತು ಅಂತ ಹೇಳಿ ಹಾಲಲ್ಲಿ ಒಂದು ಉಂಗುರ ಹಾಕಿ ಹುಡ್ಕಕ್ಕೆ ಕೊಡೋದು. ಸೊ ಕಾಂಪ್ರಮೈಸ್ ಆಗಬಾರ್ದು, ಅವರೇ ಸಿ ಅವರಿಗೆ ಸಿಗಲಿ ಇವ್ರಿಗೆ ಸಿಗಲಿ ಅಂತ ಹೇಳಬಾರ್ದು, ಬಟ್ ಯಾರಿಗೆ ಸಿಗುತ್ತೋ ಅವರು ತೆಕ್ಕೋಬೇಕು ಅಂತ ಹೇಳಿ ನಗಾಡ್ತಾಯಿದ್ರು. ಹಾಗೆ ಹಾಲಿಂದು ಹಾಲಲ್ಲಿ ರಿಂಗ್ ಹಾಕಿ ಮಾಡಿದರು. ಹಾಗೆ ಒಂದು ಪಾತ್ರೆಯಲ್ಲಿ ಒಂದಿಷ್ಟು ಅಕ್ಕಿಯನ್ನು ಹಾಕಿ ಅಕ್ಕಿಯಲ್ಲೂ ಕೂಡ ಬೆಟ್ಟಡಿಕೆಗಳನ್ನು ಹಾಕಿದರು. ಉಂಗುರ ಅಂದರೆ ಆಯಿತು, ಒಂದು ಕಡೆ ಉಂಗುರ ಹಾಕಿದರು ರಿಂಗು, ಇನ್ನೊಂದು ಕಡೆ ಒಂದು ಬೆಟ್ಟಡಿಕೆ ಅಂದರೆ ಒಂದು ಎರಡು ಹಿಂಗಲ್ಲ. ಸೊ ಯಾರು ಜಾಸ್ತಿ ಬೆಟ್ಟಡಿಕೆ ತೆಗಿತಾರೋ ಅವ್ರು ವಿನ್ ಆದಂಗೆ. ಸೊ ನಾವು ಕೂಡ ಏನು ಹಾಕಿದ್ದಾರೆ ಏನು ಹಾಕಿದ್ದಾರೆ ಅಂತ ಅಂದ್ಕೊಂಡ್ವಿ. ಆಮೇಲೆ ಬೆಟ್ಟಡಿಕೆ ಹಾಕಿದ್ದೇನೆ ಅಂತ ಅಂದರು. ಸರಿ ಆಯಿತು, ಇಷ್ಟಿಷ್ಟು ಅಂತಲ್ಲ, ಯಾರು ಎಷ್ಟು ಜಾಸ್ತಿ ತೆಗಿತಾರೋ ಅವ್ರು ವಿನ್ನು ಅಂತ ಹೇಳಿ. ನಿಜವಾಗ್ಲೂ ಫುಲ್ಲು ಎಂಜಾಯ್ ಅಂದರೆ ಎಂಜಾಯ್. ನಮ್ಮ ಚಿಕ್ಕಮ್ಮನ ಮಗಳು ಕೂತ್ ಕೂಡಿಸಿ ಎಲ್ಲ ಆಟ ಆಡಿಸ್ತಾ ಇದ್ಲು. ಸೊ ಆಮೇಲೆ ಫುಲ್ಲು ಹಾಡು ಹೇಳೋದು ಚೆನ್ನಾಗಿತ್ತು ಅವತ್ತಿನ ದಿನ. ನಾವು ಒಂದು seven seven thirty eight o'clock ತನಕ, ಎಂಟು ಗಂಟೆ ತನಕ ಇದ್ಬಿಟ್ಟು ಮತ್ತೆ ಮನೆಗೆ ಬಂದ್ವಿ. ನಮ್ಮ ಮಾಮಿ ಇವರು ನೋಡಿದಿರಲ್ಲ. ಸೊ ತುಂಬ ಚೆನ್ನಾಗಿತ್ತು. ಈ ಥರ ನಮ್ಮ ಕಡೆ ಮದುವೆಯಲ್ಲಿ ಶಾಸ್ತ್ರ ಮಾಡೋದು. ಸೊ ಮದುವೆ ಮಾಡಿಕೊಂಡು ಮನೆಗೆ ಬಂದ ಮೇಲೂ ಕೂಡ ಈ ಥರ ಆಟ ಆಡಿಸ್ತಾರೆ. ತುಂಬ ಎಂಜಾಯ್ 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 ಮಾಡಿದೆ. ಸೊ ಫ್ಯಾಮಿಲಿ ಫಂಕ್ಷನ್ ಅಂದ್ರೇ ಹಾಗೆ ಅಲ್ವಾ. ಸೊ ಪ್ರತಿಯೊಬ್ಬರು ಸೇರಿರ್ತೀವಿ. ಹಾಗೆ ಮದುವೆಯಲ್ಲಿ ಕೆಲವೊಂದು ಫೋಟೋಸು ನಮ್ಮ ಅತ್ತಿಗೆ ಹತ್ರ ಇದೆ ಅನಿಸುತ್ತೆ, ಸೆಂಡ್ ಮಾಡ್ಕೊಂಡಿಲ್ಲ, ಮಾಡ್ಕೋಬೇಕು. ಸೊ ತಮ್ಮನಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಎಲ್ಲರೂ ಕಸಿನು, ಹಾಗೆ ಅಣ್ಣರ ಜೊತೆಗೆ. ಸೊ ಆಮೇಲೆ ಮದುವೆಯಲ್ಲಿ ಫ್ಯಾಮಿಲಿ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಸೊ ಇದು ಫುಲ್ ಎಂಜಾಯ್ ಮಾಡಿದ್ವಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Okay, bye bye friends, take care. ಹಾಗೆ ಇವರೆಲ್ಲ ನನ್ನ ಕಸಿನ್ಸು, ತುಂಬ ಖುಷಿಯಾಗುತ್ತೆ.